ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಗುಡ್ ಮಾರ್ನಿಂಗ್ ರೂಹಾನಿ ಗುಲಾಬ್ ಕೋ. ಇವತ್ತು ಎರಡು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ ಮಧುರ ಮಕ್ಕಳೇ, ನೆನಪಿನಲ್ಲಿದ್ದು ಪ್ರತಿಯೊಂದು ಕರ್ಮ ಮಾಡಿ, ಆಗ ಅನೇಕರಿಗೆ ನಿಮ್ಮ ಸಾಕ್ಷಾತ್ಕಾರ ಆಗುತ್ತದೆ. ಬಾಬಾ ಇವತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ, ಸಂಗಮ ಯುಗದಲ್ಲಿ ಯಾವೊಂದು ವಿಧಿಯನ್ನ ನಿಮ್ಮ ಹೃದಯವನ್ನ ಶುದ್ಧ ಮಾಡಲಿಕ್ಕೆ ಸಾಧ್ಯ ಆಗ್ತದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ನೆನಪಿನಲ್ಲಿದ್ದು ಭೋಜನವನ್ನು ತಯಾರು ಮಾಡಿ ಹಾಗೂ ನೆನಪಿನಲ್ಲಿದ್ದು ಅದನ್ನು ಸ್ವೀಕಾರ ಮಾಡಿ, ಆಗ ನಿಮ್ಮ ಹೃದಯ ಶುದ್ಧ ಆಗುವುದು. ಸಂಗಮ ಯುಗದಲ್ಲಿ ನೀವು ಬ್ರಾಹ್ಮಣರ ಮೂಲಕ ಮಾಡಿರುವಂತಹ ಪವಿತ್ರ ಭೋಜನ ದೇವತೆಗಳೂ ಸಹ ಬಹಳಷ್ಟು ಇಷ್ಟವಾಗಿದೆ. ಯಾರಿಗೆ ಬ್ರಹ್ಮ ಭೋಜನದ ಒಂದು ಮಹತ್ವ ಗೊತ್ತಿರುತ್ತದೆ, ಅವರು ಊಟ ಮಾಡಿದ ನಂತರ ತಟ್ಟೆ ತೊಳೆದು ಸಹ ಕುಡಿತಾರೆ. ಮಹಿಮೆ ಬಹಳಷ್ಟಿದೆ. ನೆನಪಿನಲ್ಲೇ ಇದ್ದು ಈ ಒಂದು ಭೋಜನವನ್ನು ತಯಾರು ಮಾಡಿ ಸ್ವೀಕಾರ ಮಾಡಿದಾಗ ಶಕ್ತಿ ಸಿಗ್ತದೆ ಹಾಗೂ ಹೃದಯ ಶುದ್ಧ ಆಗ್ತದೆ. ಓಂ ಶಾಂತಿ. ಸಂಗಮ ಯುಗದಲ್ಲೇ ತಂದೆ ಬರುತ್ತಾರೆ. ಪ್ರತಿನಿತ್ಯ ಬಾಬಾ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ, ಮಕ್ಕಳೇ ಆತ್ಮಿಕ ಮಕ್ಕಳೇ, ಆತ್ಮಿಕ ತಂದೆ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈ ರೀತಿ ಯಾಕೆ ಹೇಳ್ತಾರೆ ಬಾಬಾ ಅಂದ್ರೆ, ನಿಮ್ಮನ್ನು ನೀವು ಆತ್ಮ ಅಂತಿಕೊಳ್ಳ್ರಿ. ಯಾಕಂದ್ರೆ ಮಕ್ಕಳಿಗೆ ನಾವು ಆತ್ಮ ಅಂತಿಕೊಂಡಾಗ ಪರಮಾತ್ಮ ತಂದೆ ನೆನಪು ಬರ್ತಾರೆ. ಪರಮಾತ್ಮ ತಂದೆ ಆತ್ಮಗಳಿಗೆ ಓದಿಸ್ತಾ ಇದ್ದಾರೆ. ಬಾಬಾ ನಾವು ಮಕ್ಕಳಿಗೆ ಸರ್ವೀಸಿನ ಭಿನ್ನ ಭಿನ್ನ ಪಾಯಿಂಟ್ಸ್ ಮೇಲೆ ತಿಳಿಸ್ಕೊಡ್ತಾ ಇದ್ದಾರೆ. ಬಾಬಾ ಹೇಳ್ತಾ ಇದ್ದಾರೆ, ಮಕ್ಕಳು ಹೇಳ್ತಾರೆ, ಸರ್ವಿಸ್ ಇಲ್ಲ ಅಂದ್ರೆ ನಾವು ಹೊರಗಡೆ ಹೋಗಿ ಏನ್ ಸರ್ವಿಸ್ ಮಾಡೋದು ಅಂತ. ಬಾಬಾ ಹೇಳ್ತಾರೆ, ಸರ್ವಿಸಿನ ಹೊಸ ಹೊಸ ಯುಕ್ತಿಯನ್ನ ಸಹಜವಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಚಿತ್ರ ಸದಾಕಾಲ ನಮ್ಮ ಕೈಯಲ್ಲಿರ್ಬೇಕು. ಹ್ಮ್ ಬಾಬಾ ಉದಾಹರಣೆ ಕೊಡ್ತಾ ಇದ್ದಾರೆ, ರಘುನಾಥನ ಚಿತ್ರ. ರಘುನಾಥ ಅಂದ್ರೆ ಶ್ರೀಕೃಷ್ಣನ ಚಿತ್ರ ಕಪ್ಪಾಗಿದೆ ಹಾಗೂ ಆ ಇಲ್ಲಿ ಉತ್ತರ ಭಾರತದಲ್ಲಿ ಬಿಳಿಯ ಶಿಲ್ಪೆಯ ಕೃಷ್ಣನ ಚಿತ್ರನೂ ಇರ್ತದೆ. ಶ್ರೀಕೃಷ್ಣ ಅಥವಾ ಶ್ರೀನಾರಾಯಣ ಚಿತ್ರ ಬಿಳಿದು ಇರ್ತದೆ ಹಾಗೂ ಕಪ್ಪುನೂ ಇರ್ತದೆ. ಹ್ಮ್ ಬಲೆ ಚಿಕ್ಕ ಚಿತ್ರ ಇರ್ಬೋದು. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಶ್ರೀಕೃಷ್ಣನ ಇಷ್ಟು ಚಿಕ್ಕ ಚಿತ್ರವನ್ನು ಮಾಡ್ತಾರೆ. ನೀವು ಮಂದಿರಗಳಲ್ಲಿ ಪೂಜಾರನ್ನ ಕೇಳಬೇಕು, ಇದನ್ನ ಕಪ್ಪು ಶಿಲೆಯಿಂದ ಯಾಕೆ ಮಾಡಿದ್ದಾರೆ, ಇವನಂತೂ ಬೆಳ್ಳಗಿದ್ದಲ್ಲ ಅಂತ. ವಾಸ್ತವದಲ್ಲಿ ಶರೀರ ಕಪ್ಪಾಗುವುದಿಲ್ಲ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಾವೆಲ್ಲರೂ ಸಹ ಎಷ್ಟು ಒಳ್ಳೆ ಒಳ್ಳೆ ಬೆಳ್ಳಗಿದ್ದಾರೆ, ಆದ್ರೆ ಯಾರಲ್ಲೂ ಸಹ ಆದ್ರೂ ಸಹ ಕೃಷ್ಣನ ಮೂರ್ತಿಯನ್ನ ಕಪ್ಪು ಯಾಕೆ ಮಾಡಿದಾರೆ ಅಂತ ಕೇಳಬೇಕಾಗಿದೆ. ಬಾಬಾ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ ಯಾವ ರೀತಿ ಆತ್ಮ ಭಿನ್ನ ಭಿನ್ನ ನಾಮರೂಪವನ್ನ ಧಾರಣೆ ಮಾಡ್ತಾ ಮಾಡ್ತಾ ಕೆಳಗಿಳಿತಾ ಬಂತು. ಯಾವಾಗ ಆತ್ಮ ಕಾಮಚಿತೆ ಮೇಲೆ ಏರ್ತದೆ ಆಗ ಕಪ್ಪಾಗ್ಬಿಡ್ತದೆ. ಜಗನ್ನಾಥತ್ವ ಶ್ರೀನಾಥ ದ್ವಾರದಲ್ಲಿ ಅನೇಕರು ಯಾತ್ರಿಗಳಿರ್ತಾರೆ, ಅವರಿಗೆಲ್ಲರೂ ಸಹ ನಿಮಂತ್ರಣ ಸಿಗ್ತದೆ. ಆಗ ಅವ್ರಿಗೆ ತಿಳಿಸ್ಕೊಡ್ಬೇಕಾಗಿದೆ, ಶ್ರೀನಾಥನ ಎಂಬತ್ನಾಲ್ಕು ಜನ್ಮದ ಜೀವನ ಕಹಾನಿಯನ್ನು ನಾವು ತಿಳಿಸ್ಕೊಡ್ತೇವೆ. ಹ್ಮ್ ಸೋದರ ಸೋದರಿಯರೇ ಬಂದು ಕೇಳಿ ಅಂತ ಹೇಳ್ಬೇಕಾಗಿದೆ. ಈ ರೀತಿ ಯಾರೂ ಸಹ ಭಾಷಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ತಿಳಿಸ್ಬೋದು ಯಾಕೆ ಮೂರ್ತಿಯನ್ನ ಕಪ್ಪು ಮಾಡಿದರಂತ. ಹ್ಮ್ ಪ್ರತಿಯೊಬ್ರು ಸಹ ಪಾವನರಾಗಿದ್ರು ಅವರು ಪತಿತ ಅವಶ್ಯವಾಗಿ ಆಗೇ ಆಗ್ತಾರೆ. ದೇವತೆಗಳೇ ಯಾವಾಗ ವಾಮ ಮಾರ್ಗದಲ್ಲಿ ಹೋದ್ರು ಆಗ ಅವರಿಗೆ ಕಪ್ಪನ್ನ ಮಾಡಿದರೆ ಕಾಮಚಿತೆ ಮೇಲೆ ಕುತ್ಕೊಳ್ಳೋದ್ರಿಂದ ಕಬ್ಬಿಣ ಯುಗ ಬಂದ್ಬಿಡ್ತು. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಕಬ್ಬಿಣದ ಬಣ್ಣನೂ ಸಹ ಕಪ್ಪಾಗಿದೆ, ಚಿನ್ನದ ಬಣ್ಣ ಸುವರ್ಣವಾಗಿದೆ, ಅದಕ್ಕೆ ಅವರಿಗೆ ಸುಂದರ ಅಥವಾ ಬೆಳ್ಳ ಅಂತ ಹೇಳ್ತಾರೆ. ಅವರೇ ಎಂಬತ್ನಾಲ್ಕು ಜನ್ಮಗಳ ನಂತರ ಮತ್ತೆ ಕಪ್ಪಾಗ್ತಾರೆ. ಈ ಒಂದು ಏಣಿಯ ಚಿತ್ರವನ್ನ ಅವಶ್ಯವಾಗಿ ಕೈಯಲ್ಲಿರ್ಬೇಕಾಗಿದೆ. ಹ್ಮ್ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಏಣಿ ಬಹಳ ದೊಡ್ಡದು ಮಾಡ್ಬೇಕಾಗಿದೆ. ಆಗ ದೂರದಿಂದ ಅಂದ್ರೆ ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಈ ಒಂದು ಏಣಿಯ ಚಿತ್ರವನ್ನು ಮಾಡಿ ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಹಾಕಿದಾಗ ಅದು ಚೆನ್ನಾಗಿ ಕಾಣ್ತದೆ. ಈಗ ನಾವು ತಿಳಿಸ್ಬೋದಾಗಿದೆ ಭಾರತದ ಗತಿ ಏನಾಗಿದೆ ಅಂತ. ಹ್ಮ್ ಅದಕ್ಕೆ ಬರೆಯಲ್ಪಟ್ಟಿದೆ ಭಾರತದ ಉತ್ಥಾನ ಹಾಗೂ ಪತನ ಅಂತ. ಮಕ್ಕಳಿಗೆ ಸರ್ವಿಸ್ ಮಾಡುವಂತ ಒಂದು ಬಹಳ ಹವ್ಯಾಸ ಇರಬೇಕಾಗಿದೆ. ತಿಳಿಸ್ಕೊಡ್ಬೇಕಾಗಿದೆ ಯಾವ ರೀತಿ ಈ ಜಗತ್ತು ತಿರುಗ್ತಾ ಇರ್ತದೆ, ಯಾವ ರೀತಿ ಸುವರ್ಣ ಯುಗ ಹಾಗೂ ತಾಮ್ರದ ಯುಗ ಹಾಗೂ ಕಬ್ಬಿಣ ಯುಗ, ಈ ರೀತಿ ಈಗ ಸಮಯದಲ್ಲಿ ಪುರುಷೋತ್ತಮ ಸಂಗಮಯುಗನ ತೋರಿಸಲಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಬಹಳ ಚಿತ್ರ ಇಲ್ಲಾದ್ರೂ ಸಹ ಮುಖ್ಯವಾಗಿ ಸಿಡಿ ಚಿತ್ರದ ಇಲ್ಲಿ ಇಡ್ಬೇಕಾಗಿದೆ. ಈಗ ನಾವು ಮಕ್ಕಳಿಗೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಯಾವ ರೀತಿ ನಾವು ಪತಿತರಿಂದ ಪಾವನ ಆಗ್ತೇವೆ ಅಂತ.
ಪತಿತರೇ ಪಾವನವನ್ನಾಗಿ ಮಾಡೋರು ಒಬ್ಬ ತಂದೆ ಆಗಿದ್ದಾರೆ. ಅವರ ನೆನಪಿನಲ್ಲಿ ಒಂದು ಸೆಕೆಂಡಲ್ಲಿ ನಮಗೆ ಜೀವನ್ ಮುಕ್ತಿ ಸಿಗ್ತದೆ. ಈಗ ನಾವು ಮಕ್ಕಳಲ್ಲಿ ಎಲ್ಲ ಜ್ಞಾನ ತುಂಬಿಕೊಂಡಿದೆ, ಉಳಿದವರೆಲ್ಲರೂ ಸಹ ಅಜ್ಞಾನದಿಂದಲೇ ಮಲಗಿದ್ದಾರೆ. ಬಾಬಾ ಬಂದು ಭಾರತನೇ ಯಾವಾಗ ಜ್ಞಾನದಲ್ಲಿತ್ತು ಆಗ ಬಹಳಷ್ಟು ಶ್ರೀಮಂತ ಆಗಿತ್ತು. ಈಗ ಭಾರತ ಅಜ್ಞಾನದಲ್ಲಿ ಇರುವ ಕಾರಣದ ಎಷ್ಟು ಕಂಗಾಲಾಗಿದೆ. ಜ್ಞಾನಿ ಮನುಷ್ಯರು ಹಾಗೂ ಅಜ್ಞಾನಿ ಮನುಷ್ಯರು ಇರ್ತಾರೆ ತಾನೆ. ದೇವಿ ದೇವತೆಗಳು ಹಾಗೂ ಸಹ ಮನುಷ್ಯರು ಬಹಳಷ್ಟು ಗ ನಾಮಿ ಗ್ರಾಮಿ ಇದ್ದಾರೆ. ದೇವತೆಗಳು ಸತ್ಯುಗ ತ್ರೇತಾಯುಗದಲ್ಲಿ, ಮನುಷ್ಯರು ದ್ವಾಪರ ಕಲಿಯುಗದಲ್ಲಿ. ಮಕ್ಕಳಿಗೆ ಸದಾಕಾಲ ಬುದ್ಧಿಯಲ್ಲಿರಬೇಕಾಗಿದೆ, ಯಾವ ರೀತಿ ನಾವು ಸರ್ವಿಸ್ ಮಾಡಬೇಕು. ಬಾಬಾ ನಮಗೆ ಸರ್ವಿಸ್ ಮಾಡೋ ಯುಕ್ತಿಯನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಏಣಿಯ ಚಿತ್ರವನ್ನ ಬಹಳ ಸಹಜವಾಗಿ ನಾವು ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಏಣಿಯ ಚಿತ್ರದ ಮೂಲಕ ನಾವು ಎಂಬತ್ನಾಲ್ಕು ಜನ್ಮದ ಕಥೆಯನ್ನ ತಿಳಿಸ್ಕೊಡ್ಬೇಕಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಭಲೆ ನೀವು ಗೃಹಸ್ಥ ವ್ಯವಹಾರದಲ್ಲಿ ಇರಿ, ಶರೀರ ನಿರ್ವಾರ್ಥ ಎಲ್ಲ ಕೆಲಸ ಕಾರ್ಯವನ್ನ ಮಾಡ್ಲೇಬೇಕಾಗಿದೆ. ಆದ್ರೂ ಸಹ ಈ ವಿದ್ಯೆನೂ ಸಹ ಓದ್ಬೇಕಾಗಿದೆ. ಉಳಿದು ಎಷ್ಟು ಸಮಯ ಸಿಗ್ತದೆ ಅಷ್ಟು ನೀವು ಸರ್ವಿಸ್ ಮಾಡುವ ಒಂದು ವಿಚಿಂತನೆ ಮಾಡಬೇಕಾಗಿದೆ. ಯಾವ ರೀತಿ ನಾವು ಅನ್ಯರ ಕಲ್ಯಾಣ ಮಾಡ್ಬೋದು ಅಂತ ಇಲ್ಲಿ ನಾವು ಅನೇಕರಿಗೆ ಕಲ್ಯಾಣ ಮಾಡಬೇಕಾಗಿದೆ. ಅದಕ್ಕೆ ಗೃಹಸ್ಥಲ್ಲಿದ್ದಾಗ ನಾವು ಅನೇಕರ ಕಲ್ಯಾಣ ಮಾಡಬೇಕಾಗಿದೆ. ಇಲ್ಲಿ ಬಾಬಾ ಬರ್ತಾರೆ, ಬಾಬನ ಹತ್ರ ಬರ್ತೇವೆ ನಾವು ಬಾಬನಿಂದ ಮುರಳಿ ಕೇಳಲಿಕ್ಕೆ. ಈ ಮುರಳಿಯಲ್ಲಿ ಜಾದೂಗರಿದೆ, ಜಾದು ಇದೆ, ತಂದೆ ಜಾದೂಗರ್ ಅಂತ ಹೇಳ್ತಾ ತಾನೆ. ಅದಕ್ಕೆ ಗಾಯನ ಇದೆ, ಮುರಳಿ ನಿನ್ನ ನಿನ್ನ ಮುರಳಿಯಲ್ಲಿ ಜಾದು ಇದೆ ಅಂತ. ಹ್ಮ್ ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಸದಾ ಕಾಲ ಮುಖದಿಂದ ಮುರಳಿಯನ್ನ ನುಡಿಸ್ತಾ ಇರ್ಬೇಕಾಗಿದೆ. ಮನುಷ್ಯರಿಂದ ದೇವತೆಗಳಾಗ್ತೇವೆ. ಈ ರೀತಿ ಯಾರೂ ಸಹ ಜಾದೂಗರ್ ಇಲ್ಲ, ತಂದೆ ಹೊರತಾಗಿ ಬೇರೆ ಯಾರೂ ಸಹ ಜಾದೂಗರಿಲ್ಲ. ಗಾಯನ ಆಗಿದೆ ಮನುಷ್ಯರಿಂದ ದೇವತೆಯನ್ನಾಗಿ ಮಾಡ್ಲಿಕ್ಕೆ ಪರಮಾತ್ಮನ ಹೊರತಾಗಿ ಇನ್ಯಾರಿಂದಲೂ ಸಾಧ್ಯ ಇಲ್ಲ. ಈ ಹಳೆ ಜಗತ್ತೇ ಹೊಸ ಜಗತ್ತು ಆಗ್ತದೆ. ಈ ಹಳೆ ಜಗತ್ತಂತೂ ಅವಶ್ಯವಾಗಿ ವಿನಾಶ ಆಗ್ಲೇಬೇಕು. ಈ ಸಮಯದಲ್ಲಿ ನಾವೆಲ್ಲ ರಾಜಯೋಗವನ್ನು ಕಲಿತಾ ಇದ್ದೇವೆ, ಅವಶ್ಯವಾಗಿ ರಾಜ ಆಗೋದಕ್ಕೋಸ್ಕರ. ಬಾಬಾ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ರೆ, ಮಕ್ಕಳೇ ಎಂಬತ್ನಾಲ್ಕು ಜನ್ಮದ ನಂತರ ಮತ್ತೆ ಪುನಃ ನೀವು ಮೊದಲೇ ಜನ್ಮದಲ್ಲಿ ಬರ್ತೀರಿ. ಇದು ವಿಶ್ವದ ಇತಿಹಾಸ ಭೂಗೋಳ ಮತ್ತೆ ಪುನಃ ಪುನರಾವರ್ತನೆ ಆಗ್ತದೆ. ಸತ್ಯುಗ ತ್ರೇತಾಯುಗ ಆದ ನಂತರ ದ್ವಾಪರ ಕಲಿಯುಗ ಮತ್ತೆ ರೀತಿ ಇದನ್ನು ಪುನರಾವರ್ತನೆ ಅವಶ್ಯವಾಗಿ ಆಗ್ತದೆ. ಈಗ ಬಾಬಾ ಕುಳಿತು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ, ಅದೆಲ್ಲವೂ ಸಹ ಬುದ್ಧಿಯಲ್ಲಿ ನೆನಪಿಟ್ಕೊಳ್ಬೇಕು. ಈಗ ನಾವು ವಾಪಸ್ ಮನೆ ಹೋಗ್ಬೇಕಾಗಿದೆ. ಮತ್ತೆ ಪುನಃ ಸತೋ ಪ್ರಧಾನ ದೇವಿ ದೇವತೆಗಳಾಗ್ತೇವೆ. ಸತ್ಯುಗದವರಿಗೆ ದೇವತೆ ಅಂತ ಹೇಳಲಾಗ್ತದೆ. ಆ ಮನುಷ್ಯರಲ್ಲಿ ದೈವಿ ಗುಣಗಳಿರ್ತವೆ. ಆದ್ರೆ ಈಗ ಯಾವುದೇ ಮನುಷ್ಯರಲ್ಲಿ ದೈವಿ ಗುಣ ಇಲ್ಲ. ಸರ್ವಿಸ್ ಮಾಡಬೇಕಾಗಿದೆ. ನಾವೆಷ್ಟೆಲ್ಲ ಕೆಲಸ ಕಾರ್ಯ ಉದ್ಯೋಗ ಮಾಡ್ತಾ ಇದ್ರೂ ಸಹ ಉದ್ಯೋಗ ಮಾಡ್ತೇವೆ, ಯಾಕೆ? ಗಳಿಕೆ ಆಗೋದಕ್ಕೋಸ್ಕರ. ಆದ್ರೆ ಬಾಬಾ ತಿಳಿಸ್ಕೊಡ್ತಾರೆ, ಇಲ್ಲೂ ಸಹ ಪರಮಾತ್ಮನ ಗಳಿಕೆ ಅಂದ್ರೆ ಮುಖ್ಯ ಮಾತಾಗಿದೆ ಪವಿತ್ರತೆ. ಹ್ಮ್ ಎಲ್ಲಿ ಪವಿತ್ರತೆ ಇರ್ತದೆ ಅಲ್ಲಿ ಶಾಂತಿ ಹಾಗೂ ಸಮೃದ್ಧಿ ಇರ್ತದೆ. ಸಂಪೂರ್ಣ ಪವಿತ್ರ ಯಾವಾಗ ಆಗ್ತೇವೆ ಆಗ ನಾವು ಇಲ್ಲಿರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಶಾಂತಿಧಾಮಕ್ಕೆ ಅವಶ್ಯವಾಗಿ ಹೋಗ್ಬೇಕಾಗಿದೆ. ಆತ್ಮ ಯಾವಾಗ ಪವಿತ್ರ ಆಗ್ತದೆ ಆ ಆತ್ಮ ಈ ಹಳೆ ಶರೀರನ ಬಿಟ್ಟು ಹೋಗ್ತದೆ. ಹಳೆ ಶರೀರ ಎಂದೂ ಸಹ ಜೊತೆ ಹೋಗುದಿಲ್ಲ, ಯಾಕಂದ್ರೆ ಶರೀರ ಅಪವಿತ್ರ ಆಗಿದೆ. ಪಂಚತತ್ವಗಳು ಸಹ ಅಪವಿತ್ರ ಆಗಿರೋದ್ರಿಂದ ಶರೀರ ಸಹ ಅಪವಿತ್ರ ಆಗಿದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಶರೀರಕ್ಕೆ ಮಣ್ಣಿನ ಗೊಂಬೆ ಅಂತ ಹೇಳಲಾಗ್ತದೆ. ಪಂಚತತ್ವಗಳು ಶರೀರ ಇಲ್ಲಿಯೇ ಸಮಾಪ್ತಿ ಆಗ್ತದೆ, ಮತ್ತೆ ಬೇರೆ ಹೊಸ ಶರೀರ ಸಿಗ್ತದೆ. ಆದ್ರೆ ಆತ್ಮ ಅಂತೂ ಬೇರೆ ಆಗಿದೆ, ಶರೀರ ಬೇರೆ ಆಗಿದೆ. ಶರೀರ ಮೊದಲು ಚಿಕ್ಕದಿರ್ತದೆ, ನಂತರ ದೊಡ್ಡದಾಗ್ತದೆ. ಇವೆಲ್ಲ ಪಾತ್ರ ಮಾಡ್ಲಿಕ್ಕೆ ನಮ್ಗೆ ಶರೀರದ ಕರ್ಮೇಂದ್ರಿಯಗಳು ನಾವು ಪಾತ್ರ ಮಾಡ್ತೇವೆ. ಈ ಜಗತ್ತೆಷ್ಟು ವಂಡರ್ಫುಲ್ ಆಗಿದೆ. ಅದೇ ರೀತಿ ಎಲ್ಲಕ್ಕಿಂತ ವಂಡರ್ಫುಲ್ ಯಾರಾಗಿದ್ದಾರೆ? ಪರಮಾತ್ಮ ತಂದೆ ಆಗಿದ್ದಾರೆ. ಅವರು ಬಂದು ನಾವು ಆತ್ಮಗಳಿಗೆ ಪರಿಚಯ ಕೊಡ್ತಾರೆ. ನಾವು ಆತ್ಮರ ಎಷ್ಟು ಚಿಕ್ಕ ಆಗಿದ್ವಿ, ಆತ್ಮನೇ ಪ್ರವೇಶ ಮಾಡ್ತದೆ. ಪ್ರತಿಯೊಂದು ವಸ್ತು ಎಷ್ಟು ವಂಡರ್ಫುಲ್ ಆಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಪ್ರಾಣಿಗಳ ಶರೀರ ಸಹ ಯಾವ ರೀತಿ ಆಗ್ತದೆ, ಅದು ಸಹ ಎಷ್ಟು ವಂಡರ್, ಅದ್ಭುತ. ಆತ್ಮ ಎಷ್ಟು ಚಿಕ್ಕ ಆತ್ಮ, ಹ್ಮ್ ಅದೇ ರೀತಿ ಆನೆಯ ಶರೀರ ಎಷ್ಟು ದೊಡ್ಡದಿರ್ತದೆ, ಆದ್ರೆ ಆತ್ಮ ಅದರಲ್ಲೂ ಸಹ ಇದೆ, ಆದ್ರೆ ಬಹಳ ಚಿಕ್ಕ ಆತ್ಮ ಇದೆ. ಹ್ಮ್ ಬಾಬಾ ಮನುಷ್ಯರಿನ ಬಾಬಾ ಅಂತೂ ಬಾಬಾ ತಿಳಿಸ್ಕೊಡ್ತಾರೆ. ಮನುಷ್ಯರ ಜನ್ಮದ ಬಗ್ಗೆ ಎಲ್ಲ ನಮ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಯಾವ ರೀತಿ ಮನುಷ್ಯರು ಜನ್ಮ ಪಡೀತಾರೆ, ಎಂಬತ್ನಾಲ್ಕು ಲಕ್ಷ ಜನ್ಮ ಅಂತೂ ಇಲ್ಲ. ಹ್ಮ್ ಬಾಬಾ ತಿಳಿಸ್ಕೊಡ್ತಾರೆ. ಇದೆಲ್ಲವೂ ಸಹ ಅನೇಕ ವೆರೈಟಿಯ ಧರ್ಮಗಳು ಅಂತೂ ನಾವೇ ಮಾಡಿದ್ದೇವೆ. ಪ್ರತಿಯೊಂದು ಆತ್ಮ ಅನೇಕ ಶರೀರವನ್ನು ಪಡ್ಕೊಂತದೆ. ಇದೆಷ್ಟು ಅದ್ಭುತ ಆಗಿದೆ. ಈ ಚಕ್ರ ಮತ್ತೆ ಪುನಃ ರಿಪೀಟ್ ಆಗ್ತದೆ. ಪ್ರತಿಯೊಂದು ಜನ್ಮದಲ್ಲಿ ಬೇರೆ ಬೇರೆ ಶರೀರವನ್ನು ಪಡ್ಕೊಂತೇವೆ. ಪ್ರತಿಯೊಂದು ಶರೀರದ ನಾಮರೂಪ ಎಲ್ಲವೂ ಸಹ ಬದಲಾವಣೆ ಆಗ್ತದೆ. ಈ ರೀತಿ ಎಲ್ಲ ಕೃಷ್ಣನಿಗೆ ಕಪ್ಪು ಅಂತ ಹೇಳ್ತಾರೆ, ಕೃಷ್ಣ ಕಪ್ಪು ಅಥವಾ ಬೆಳ್ಳ ಈ ರೀತಿ ಅಲ್ಲ. ಆತ್ಮ ಮೊದಲು ಸುಂದರ ಆಗಿತ್ತು, ನಂತರ ಎಂಬತ್ನಾಲ್ಕು ಜನ್ಮ ಪಡಿತಾ ಪಡಿತಾ ಕಪ್ಪಾಗ್ಬಿಡ್ತು. ಈಗ ಆತ್ಮ ಭಿನ್ನ ಭಿನ್ನ ಒಂದು ರೂಪ, ಭಿನ್ನ ಭಿನ್ನ ಶರೀರವನ್ನು ಪಡ್ಕೊಂಡು ಪಾತ್ರ ಮಾಡ್ತಾ ಇದೆ. ಇದು ನಾಟಕ ಆಗಿದೆ. ಈಗ ನೀವು ಮಕ್ಕಳಿಗೆ ಎಂದೂ ಸಹ ಯಾವುದೇ ರೀತಿಯ ಚಿಂತೆ ಆಗ್ಬಾರ್ದಾಗಿದೆ. ನಾವೆಲ್ಲರೂ ಸಹ ಪಾತ್ರಧಾರಿಗಳಾಗಿದ್ದೇವೆ. ಒಂದು ಶರೀರ ಬಿಟ್ಟು ಇನ್ನೊಂದು ಶರೀರವನ್ನ ಪಡ್ಕೊಂಡು ಪಾತ್ರ ಮಾಡ್ತೇವೆ. ಪ್ರತಿಯೊಂದು ಜನ್ಮದ ಸಂಬಂಧ ಎಲ್ಲವೂ ಸಹ ಬದಲಾವಣೆ ಆಗ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಇದು ಮಾಡಿ ಮಾಡಲ್ಪಟ್ಟ ನಾಟಕ ಆಗಿದೆ. ಆತ್ಮವೇ ಎಂಬತ್ನಾಲ್ಕು ಜನ್ಮ ಪಡಿತಾ ಪಡಿತಾ ತಮೋಪ್ರಧಾನ ಆಗಿದೆ. ಈಗ ಮತ್ತೆ ಪುನಃ ಆತ್ಮ ಸತೋಪ್ರಧಾನ ಆಗ್ಬೇಕಾಗಿದೆ.
ಪಾವನ ಅವಶ್ಯವಾಗಿ ಆಗ್ಬೇಕಾಗಿದೆ. ಪಾವನ ಸೃಷ್ಟಿ ಇತ್ತು, ಈಗ ಪತಿತ ಆಗಿದೆ, ಮತ್ತೆ ಪುನಃ ಪಾವನ ಆಗ್ಬೇಕಾಗಿದೆ. ಸತೋಪ್ರಧಾನ ತಮೋಪ್ರಧಾನ ಅಕ್ಷರ ಇರ್ತಾನೆ. ಸತೋಪ್ರಧಾನ ಸೃಷ್ಟಿ ಮತ್ತೆ ಪುನಃ ಸತೋ ರಜೋ ತಮೋ ಸೃಷ್ಟಿ. ಈಗ ಯಾರು ತಮೋಪ್ರಧಾನ ಆಗಿದ್ದಾರೆ ಅವರು ಮತ್ತೆ ಪುನಃ ಸತೋಪ್ರಧಾನ ಹೇಗಾಗ್ಲಿಕ್ಕೆ ಸಾಧ್ಯ? ಪತಿತರಿಂದ ಪಾವನ ಹೇಗಾಗ್ಲಿಕ್ಕೆ ಸಾಧ್ಯ? ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಮಳೆ ನೀರು ಹೇಗೆ ಪಾವನ ಆಗ್ತದೆ? ಯಾವಾಗ ಮಳೆ ನೀರು ಬರ್ತದೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಬಹಳಷ್ಟು ಮಳೆಯ ಪ್ರವಾಹ ಬಂದಾಗ ಮಕ್ಕಳನ್ನ ಎಷ್ಟೋ ಆತ್ಮ ಮನುಷ್ಯರು ಶರೀರವನ್ನು ಸಹ ಮೃತ್ಯುನೂ ಸಹ ಹೊಂದುತ್ತಾರೆ. ಯಾಕಂದ್ರೆ ಪ್ರವಾಹದಲ್ಲಿ ನೀರಿನಲ್ಲಿ ಮುಳುಗ್ಬಿಡ್ತಾರೆ. ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಇದೆಲ್ಲವೂ ಸಹ ಯಾವುದೇ ಖಂಡ ಇರೋದಿಲ್ಲ. ಹ್ಮ್ ಯಾ ಪ್ರಾಕೃತಿಕ ವಿಕೋಪವೂ ಸಹ ಈ ಒಂದು ಹಳೆ ಜಗತ್ತಿನ ವಿನಾಶ ಮಾಡ್ಲಿಕ್ಕೆ ಸಹಯೋಗ ಆಗ್ತದೆ. ಈಗಂತೂ ಅನೇಕ ಮನುಷ್ಯರಿದ್ದಾರೆ, ಅನೇಕ ಪ್ರಾಣಿಗಳಿದ್ದಾವೆ. ಈ ರೀತಿ ಎಲ್ಲ ನೀರಿನಿಂದ ಪಾವನ ಆಗ್ತಾರಂತಿಲ್ಲ. ಹ್ಮ್ ಆ ಯಾಕಂದ್ರೆ ನೀರಿನಿಂದ ಶರೀರ ಮೃತ್ಯುನೂ ಹೊಂದತ್ತಾನೆ. ಅದಕ್ಕೋಸ್ಕರ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನೀರು ಶರೀರವನ್ನ ಪಾವನ ಮಾಡ್ಲಿಕ್ಕೂ ಸಹ ಆಗೋದಿಲ್ಲ, ಆತ್ಮನೂ ಪಾವನ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಆತ್ಮ ಪಾವನ ಮಾಡ್ಬೇಕಾಗಿದೆ. ಆ ಪತಿತ ಪಾವನ ತಂದೆ ಒಬ್ಬರೇ ಆಗಿದ್ದಾರೆ, ಅವರೇ ಜಗದ್ಗುರು ಅಂತ ಹೇಳಲಾಗ್ತದೆ. ಆದ್ರೆ ಗುರುವಿನ ಕೆಲಸ ಏನು? ಸದ್ಗತಿಯನ್ನ ಕೊಡೋದು. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಸದ್ಗತಿ ದಾತ ಒಬ್ಳೇ ಶಿವ ಪರಮಾತ್ಮ ಆಗಿದ್ದಾರೆ. ಹ್ಮ್ ಅದಕ್ಕೆ ಆ ತಂದೆ ಸದ್ಗುರುವಿನೇ ನಮ್ಗೆ ಸದ್ಗತಿ ಕೊಡ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈಗಂತೂ ಅನೇಕರು ಇದ್ದಾರೆ, ಪರಮಾತ್ಮ ಜ್ಞಾನ ಅಂತೂ ಅನೇಕರು ಕೇಳ್ತಾ ಇದ್ದಾರೆ. ಬಾಬಾ ತಿಳಿಸ್ಕೊಡ್ತಾರೆ, ಗುರುಗಳು ತಮ್ಮ ಶಿಷ್ಯರನ್ನು ಪಕ್ಕದಲ್ಲಿ ಕುಂದಿಸ್ಕೊಂಡು ಆ ಎಲ್ಲ ಕಲಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲೂ ಸಹ ಶಿವಬಾಬಾ ಬ್ರಹ್ಮ ತಂದೆಯ ಪಕ್ಕದಲ್ಲಿ ಕುತ್ಕೊಂಡು ನಮಗೆ ಜ್ಞಾನವನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಗುರು ಗುರು ಬ್ರಹ್ಮ ನಂಬರ್ ಒನ್ ಆಗಿದ್ದಾರೆ. ಶಂಕರನಿಗೂ ಸಹ ಹೇಳ್ತಾರೆ, ಶಂಕರ ಕಣ್ಣು ತೆರೆದ ತಕ್ಷಣ ಎಲ್ಲ ಭಸ್ಮ ಆಗ್ಬಿಡ್ತು ಅಂತ. ಮತ್ತೆ ಪುನಃ ಆ ಹಾಗಾದ್ರೆ ಭಸ್ಮ ಆದ್ರೆ ಅವರಿಗೆ ಗುರು ಅಂತ ಹೇಳಲಿಕ್ಕೆ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ. ಅನೇಕ ಮಕ್ಕಳು ಎಲ್ಲ ಒಂದು ಉದ್ಯೋಗದಲ್ಲಿ ಎಷ್ಟು ಚಿಂತೆ ಮಾಡ್ತಾ ಇರ್ತಾರೆ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮನ್ನು ಆತ್ಮ ತಿಳ್ಕೊಂಡು ಪರಮಾತ್ಮನ ಹೇಗೆ ನೆನಪು ಮಾಡಬೇಕಂತ ಕೇಳ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಭಕ್ತಿ ಮಾರ್ಗದಲ್ಲಿ ನೀವೇ ಹೇ ಈಶ್ವರ ಹೇ ಭಗವಂತ ಅಂತ ನೆನಪು ಮಾಡ್ತಿರ್ತಾನೆ. ಹ್ಮ್ ನೆನಪು ಮಾಡೋದ್ರಿಂದ ಆ ಪರಮಾತ್ಮ ನೆನಪು ಮಾಡ್ತೇನೆ ಅಂದ್ಮೇಲೆ ಅವನು ದುಃಖ ಕೊಡ್ತಾನ. ಹ್ಮ್ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಶರೀರ ಬಿಡ್ಬೇಕಾದ್ರೂ ಸಹ ರಾಮ್ ರಾಮ್ ಅಂತ ಹೇಳಿ ಅಂತ ಹೇಳ್ತಾರೆ. ಅನೇಕ ಸಂಸ್ಥೆಗಳಿದ್ದಾವೆ, ಅವರು ರಾಮನಾಮದ ದಾನ ಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ, ಜ್ಞಾನ ಜ್ಞಾನ ಕೊಡೋರು ಒಬ್ಬ ತಂದೆ ಆಗಿದ್ದಾರೆ. ರಾಮ ಹೇಳಿ ರಾಮ ಹೇಳಿ ಅಂತ ಅವರು ಸಹ ಲೌಕಿಕದ ಗುರುಗಳು ಹೇಳ್ತಾರೆ. ಈಗ ಬಾಬಾ ತಿಳಿಸ್ಕೊಡ್ತಾರೆ, ಮಕ್ಕಳೇ ಶಿವ ತಂದೆ ನೆನಪು ಮಾಡಿ. ಆದ್ರೆ ಶಿವನನ್ನ ಯಥಾರ್ಥವಾಗಿ ತಿಳ್ಕೊಂಡೇ ಇಲ್ಲ, ಅದಕ್ಕೋಸ್ಕರ ರಾಮ ರಾಮ ಅಂತ ಹೇಳಿ ಅಂತ ಹೇಳ್ತಾರೆ. ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಹಾಗಾದ್ರೆ ರಾಮ ಅಂತ ಹೇಳಿದಾಗ ಪರಮಾತ್ಮ ಎಲ್ಲರಲ್ಲಿದ್ದಾರಾ? ಹ್ಮ್ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ರಾಮ ಅಥವಾ ಕೃಷ್ಣ ಪರಮಾತ್ಮ ಅಲ್ಲ, ಅವರು ದೇವತೆಗಳಾಗಿದ್ದಾರೆ. ಅವರ ಕಲೆಗಳು ಸಹ ಕಡಿಮೆ ಆಗ್ತವೆ. ಪ್ರತಿಯೊಂದು ವಸ್ತುವಿನ ಕಲೆಗಳು ಕಡಿಮೆ ಆಗ್ತಾ ಹೋಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಆ ಮೊದ್ಲು ಬಟ್ಟೆ ಹೊಸದಾಗಿತ್ತು, ನಂತರ ಅದೇ ಬಟ್ಟೆ ಹಳೇದಾಗ್ತದೆ. ಹ್ಮ್ ಬಾಬಾ ಇದೆಲ್ಲ ಮಾತುಗಳನ್ನು ತಿಳಿಸ್ಕೊಡ್ತಾ ಇದ್ರೆ ಮತ್ತೆ ಪುನಃ ಹೇಳ್ತಾರೆ, ಮಧುರ ಮತ್ತೆ ಮಧುರ ಆತ್ಮಿಕ ಮಕ್ಕಳೇ, ನಿಮ್ಮ ನೀವು ಆತ್ಮ ಅಂತಿಕೊಳ್ಳ್ರಿ. ನೀವೆಷ್ಟು ಬಾಬಾ ನೆನಪು ಮಾಡ್ತೀರಿ, ನೆನಪು ಮಾಡಿ ಮಾಡಿ ನೀವು ಸುಖವನ್ನ ಪಡ್ಕೊಳ್ಳಿ. ಇದು ದುಃಖಧಾಮ ಆಗಿದೆ. ತಂದೆ ಹಾಗೂ ತಂದೆ ಕೊಡುವ ಆಸ್ತಿಯನ್ನ ನೆನಪು ಮಾಡಬೇಕಾಗಿದೆ. ನಾವೆಷ್ಟೆಷ್ಟು ನೆನಪು ಮಾಡ್ತೀವಿ, ನೆನಪು ಮಾಡ್ತಾ ಮಾಡ್ತಾ ಅಪಾರ ಸುಖವನ್ನ ಪಡಿಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೂ ಎಲ್ಲ ಈ ಕಲಹ, ಕ್ಲೇಶ, ಅನಾರೋಗ್ಯ ಎಲ್ಲದರಿಂದಲೂ ಸಹ ನಾವು ಮುಕ್ತರಾಗ್ಲಿಕ್ಕೆ ಆಗ್ತದೆ. ನೀವು ಎಂಬತ್ತಿ ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ನಿರೋಗಿ ಆಗ್ತೀರಿ. ಕಲಹ ಕ್ಲೇಶಗಳು ಎಲ್ಲ ದೂರ ಆಗ್ತದೆ. ಜೀವನ್ ಮುಕ್ತಿ ಪದವಿಯನ್ನ ಪಡಿತೀರಿ. ಗಾ ಗಾಯನ ಸಹ ಇದೆ ತಾನೆ, ಮತ್ತೆ ಪುನಃ ನಾವು ಪಾತ್ರ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ. ಆದ್ರೆ ಬಾಬಾ ನಮ್ಗೆ ಪ್ರಾಕ್ಟಿಕಲ್ ತಿಳಿಸ್ಕೊಡ್ತಾ ಇದ್ರೆ ನಾವೆಷ್ಟು ತಂದೆ ನೆನಪು ಮಾಡ್ತೀವಿ ಅಷ್ಟು ನಮ್ಮ ಎಲ್ಲ ಮನೋಕಾಮನೆಗಳು ಪೂರ್ಣ ಆಗ್ತವೆ ಹಾಗೂ ಸುಖಿಗಳಾಗ್ತೇವೆ. ಆದ್ರೆ ಶಿಕ್ಷೆ ಪಡೆದು ನಾವು ಪಾಸ್ ಆದ್ರೆ ಅದೇನು ಪ್ರಯೋಜನ ಅಂತ ಹೇಳ್ತಾರೆ, ಅದು ಒಳ್ಳೇದಲ್ಲ ಅಂತ. ಹ್ಮ್ ಅದಕ್ಕೋಸ್ಕರ ಯಾಕಂದ್ರೆ ಎಲ್ಲರಿಗೂ ಸಹ ಬಿಸಿ ಬಿಸಿ ರೊಟ್ಟಿ ಇಷ್ಟ ತಾನೆ, ಅದಕ್ಕೋಸ್ಕರ ಈಗ ಈ ಸ ಈಗಂತೂ ಆ ಪೂರಿ ಸಹ ಮಾಡ್ತಾರೆ. ಹ್ಮ್ ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಸತ್ಯುಗದಲ್ಲಂತೂ ಅತಾಹ ತುಪ್ಪ, ತುಪ್ಪದ ನದಿ ಅಂದ್ರೆ ಅಲ್ಲಿ ತುಪ್ಪದ ಯಾವುದೇ ರೀತಿಯ ಒಂದು ಕೊರತೆ ಇರುವುದಿಲ್ಲ. ಬಾಬಾ ಮಕ್ಕಳಿಗೆ ಯಾವ ರೀತಿ ತಂದೆ ನೆನಪು ಮಾಡ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ರೆ, ಆ ನಿಮ್ಗೆ ನೆನಪಿನಲ್ಲಿ ಕುತ್ಕೊಂಡು ಬಾಬಾ ನೆನಪಿನಲ್ಲಿ ಕುತ್ಕೊಂಡು ನೆನಪು ಮಾಡಿ, ತಿತ್ಕೊಳ್ಳಿಕ್ ಆಗೋದಿಲ್ಲ, ಸಮಯ ಸಿಗುದಿಲ್ಲ ಅಂದ್ರೆ ನಡೀತಾ ತಿರುಗಾಡ್ತಾ ಶಿವಬಾಬಾ ನೆನಪು ಮಾಡಿ. ಕೆಲಸ ಕಾರ್ಯ ಎಲ್ಲವನ್ನೂ ಮಾಡ್ಬೇಕು, ನೌಕರಿನೂ ಮಾಡ್ಬೇಕು, ಆದ್ರೂ ಸಹ ಬುದ್ಧಿಯಿಂದ ತಂದೆ ನೆನಪು ಮಾಡ್ಬೇಕಾಗಿದೆ. ಲೌಕಿಕ ತಂದೆಯನ್ನು ಸಹ ಯಾವ ರೀತಿ ನೆನಪು ಮಾಡ್ತಿರ್ತಾನೆ, ಎಲ್ಲ ಕೆಲಸ ಕಾರ್ಯ ಮಾಡ್ತಾ ಇರ್ಬೇಕಾದ್ರೆ ನೆನ ಲೌಕಿಕ ತಂದೆ ನೆನಪು ಬರ್ತದೆ. ಅದೇ ರೀತಿ ಯಾರಾದ್ರೂ ಕೇಳಿದ್ರೆ ನಿಮ್ಗೆ ತಕ್ಷಣ ನಿಮ್ಮ ಮ ತಂದೆ ಯಾರಂದ್ರೆ ನಾವ್ ಇಂಥವ್ರ ಮಕ್ಕಳು ಅಂತ ತಕ್ಷಣ ಬುದ್ಧಿಯಿಂದ ಹೇಳ್ತಿರ್ತಾನೆ. ಅದೇ ರೀತಿ ಈ ಪ ಲೌಕಿಕ ತಂದೆ ಯಾವ ರೀತಿ ನೆನಪಿರ್ತಾರೆ, ಅದೇ ರೀತಿ ಪಾರಲೌಕಿಕ ತಂದೆ ಹಾಗೂ ತಂದೆ ಕೊಡುವ ಆಸ್ತಿ ನೆನಪಿರ್ಬೇಕಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನಾವ್ ಎಷ್ಟೆಷ್ಟು ನೆನಪು ಮಾಡ್ತೇವೆ ಅಷ್ಟು ಬಾಬನ ಜೊತೆ ಸಂಬಂಧ ಜೋಡಿಸ್ಬೇಕಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಎಲ್ಲ ಆತ್ಮದಲ್ಲೇ ಪಾತ್ರ ಅಡಗಿದೆ, ಅದೇ ಪಾತ್ರ ಪ್ರತ್ಯಕ್ಷ ಆಗ್ತದೆ. ನಾವೆಲ್ಲರೂ ಸಹ ಬ್ರಾಹ್ಮಣ ಕುಲದವರು, ಕಲ್ಪ ಕಲ್ಪವೂ ಪಾತ್ರ ನಡೀತಾ ಇದೆ, ಅದೇ ಮತ್ತೆ ಪ್ರತ್ಯಕ್ಷ ಆಗ್ತಾ ಇರ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನೀವೆಲ್ಲ ಆ ಊಟ ತಿಂಡಿಯನ್ನ ಮಾಡಿ, ಆದ್ರೆ ಶಿವಬಾಬನ್ನ ನೆನಪು ಮಾಡಿ. ಎಷ್ಟೆಷ್ಟು ಬಾಬಾ ನೆನಪಿನಲ್ಲಿ ಭೋಜನ ತಯಾರು ಮಾಡ್ತೇವೆ ಅಥವಾ ತಿಂಡಿಯನ್ನು ತಯಾರು ಮಾಡ್ತೇವೆ, ಅನ್ಯರಿಗೆ ಹಂಚಿದಾಗ ಕಲ್ಯಾಣ ಆಗ್ತದೆ. ಅವರಿಗೆ ಸಾಕ್ಷಾತ್ಕಾರ ಸಹ ಆಗ್ಲಿಕ್ಕೆ ಸಾಧ್ಯ. ಬ್ರಹ್ಮನ ಸಾಕ್ಷಾತ್ಕಾರ ಆಗ್ಬೋದು. ಶುದ್ಧ ಅನ್ನ ಹ್ಮ್ ಇರ್ಬೇಕು ತಾನೆ. ಅದಕ್ಕೆ ಇದು ಬ್ರಹ್ಮನ ಶುದ್ಧ ಅನ್ನ, ಶ್ರೀಕೃಷ್ಣನ ಶುದ್ಧ ಅನ್ನ, ಆಗ ಶಿವನ ಪ್ರ ಸಾಕ್ಷಾತ್ಕಾರ ಸಹ ಆಗ್ಲಿಕ್ಕೆ ಸಾಧ್ಯ. ಹ್ಮ್ ಬ್ರಹ್ಮ ತಂದೆ ಅಂತೂ ಇಲ್ಲಿದ್ದಾರೆ. ನಾವೆಲ್ಲರೂ ಸಹ ಬ್ರಹ್ಮ ಕುಮಾರ್ ಕುಮಾರಿಯರ ಹೆಸರಂತಿದೆ ತಾನೆ. ಅದಕ್ಕೋಸ್ಕರ ಅನೇಕರಿಗೆ ಸಾಕ್ಷಾತ್ಕಾರ ಆಗ್ತಾ ಇರ್ತದೆ. ಯಾಕಂದ್ರೆ ನಾವು ತಂದೆ ನೆನಪು ಮಾಡ್ತೀವಿ ತಾನೆ. ಅದಕ್ಕೆ ಬಾಬಾ ಬಹಳಷ್ಟು ಯುಕ್ತಿಯನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಆ ಬರೇ ಮುಖದಿಂದ ರಾಮ ರಾಮ ಅಂತ ಅವ್ರು ಹೇಳ್ತಾರೆ, ಆದ್ರೆ ಇಲ್ಲಿ ಬಾಬಾ ನಮ್ಗೆ ಮುಖದಿಂದ ಏನು ಹೇಳುವ ಅವಶ್ಯಕತೆ ಇಲ್ಲ. ಅವ್ರೇನ್ ಹೇಳ್ತಾರೆ, ನಾವು ಗುರುನಾನಕರಿಗೆ ಆ ಭೋಗ ಹಚ್ತೇವೆ ಅಂದ್ರೆ ನೈವೇದ್ಯ ಇಡ್ತೇವಂತ. ಈಗ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನೀವು ನಿಜವಾದ ಬಾಬಾ ನೆನಪಿನಲ್ಲಿ ಭೋಗವನ್ನ ತಯಾರು ಮಾಡಿ ಬಾಬನಿಗೆ ಭೋಗ ಇಡ್ತೀರಾ. ಹ್ಮ್ ನೀವೆಷ್ಟೆಷ್ಟು ಪರಮಾತ್ಮ ನೆನಪಿನಲ್ಲಿ ಭೋಜನ ತಯಾರು ಮಾಡ್ತೀರಾ ಅಷ್ಟು ಕಲ್ಯಾಣ ಆಗ್ತದೆ. ಆ ಭೋಜನದಲ್ಲಿ ಶಕ್ತಿ ಇರ್ತದೆ. ಅದಕ್ಕೋಸ್ಕರ ಬ್ರಹ್ಮ ಭೋಜನ ಅಂತ ಹೇಳ್ತಾರೆ. ಹ್ಮ್ ಅದಕ್ಕೆ ಬ್ರಹ್ಮ ಭೋಜನ ತಯಾರು ಮಾಡ್ಬೇಕಾದ್ರೆ ಬಾಬಾ ನೆನಪಿನಲ್ಲಿ ತಯಾರು ಮಾಡ್ಬೇಕಾಗಿದೆ. ಅದಕ್ಕೆ ಬರೀತಾರೆ ತಾನೆ, ಶಿವಬಾಬಾ ನೆನಪಿದೆಯಾ ಅಂತ ಬರಿತೀವಿ. ಹ್ಮ್ ಎಷ್ಟೆಷ್ಟು ತ ನೆನಪಿನಲ್ಲಿ ಇದ್ದು ನೀವು ಭೋಜನ ತಯಾರು ಮಾಡ್ತೀರಿ, ಆಗ ಯಾರು ಅದನ್ನು ಊಟ ಮಾಡ್ತಾರೆ ಅವರಿಗೂ ಶಕ್ತಿ ಸಿಗ್ತದೆ ಹಾಗೂ ಹೃದಯ ಶುದ್ಧ ಆಗ್ತದೆ. ಬ್ರಹ್ಮ ಭೋಜನದ ಬಹಳಷ್ಟು ಗಾಯನ ಇದೆ. ಬ್ರಾಹ್ಮಣರು ತಯಾರು ಮಾಡಿರ್ತಾರೆ, ಅದಕ್ಕೋಸ್ಕರ ಆ ಭೋಜನ ದೇವತೆಗಳು ಸಹ ಬಹಳಷ್ಟು ಇಷ್ಟ ಆಗ್ತದೆ. ಇದು ಶಾಸ್ತ್ರಗಳಲ್ಲಿ ಬರೆಯಲ್ಪಟ್ಟಿದೆ. ಅದಕ್ಕೆ ಬ್ರಾಹ್ಮಣರು ತಯಾರು ಮಾಡಿದ ಭೋಜನದಿಂದ ತಿನ್ನೋದ್ರಿಂದ ಬುದ್ಧಿನೂ ಸಹ ಶುದ್ಧ ಆಗ್ತದೆ ಹಾಗೂ ಶಕ್ತಿ ಸಿಗ್ತದೆ. ಬ್ರಹ್ಮ ಭೋಜನದ್ದು ಬಹಳ ಮಹತ್ವ ಇದೆ. ಬ್ರಹ್ಮ ಭೋಜನ ಯಾರಿಗೆ ಅದರ ಮಹತ್ವ ಗೊತ್ತಿದೆ, ಆ ಅವರು ಊಟ ಮಾಡಿ ಆದ್ಮೇಲೆ ತಟ್ಟೆ ತೊಳೆದು ಕುಡಿತಾರೆ ಅಂತ ಹೇಳ್ತಾರೆ. ಹ್ಮ್ ಅದನ್ನು ಬಹಳ ಶ್ರೇಷ್ಠ ಅಂತ ತಿಳ್ಕೊಂತಾರೆ. ಭೋಜನವನ್ನು ಎಂದೂ ಸಹ ಬೀಳಿಸುದಿಲ್ಲ, ಪ್ರಸಾದವನ್ನ ಬೀಳಿಸುದಿಲ್ಲ ತಾನೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಈಗ ನೀರಿನ ಅಪ್ ಹಾವಳಿ ಬಂದಾಗ ಅಂದ್ರೆ ಪ್ರವಾಹ ಬಂದಾಗ ಎಷ್ಟೆಲ್ಲ ಜನರು ಶ ಮೃತ್ಯು ಹೊಂದ್ಕೊಂತಾರೆ. ಆತ್ಮನೇ ಭೋಜನ ಸ್ವೀಕಾರ ಮಾಡ್ತದೆ. ಈ ಒಂದು ಕರ್ಮೇಂದ್ರಿಯ ಮೂಲಕ ಆತ್ಮನೇ ಅದರ ಸ್ವಾದವನ್ನ ಪಡಿತದೆ. ಒಳ್ಳೇದು ಕೆಟ್ಟದು ಆತ್ಮ ಅಂತ ಹೇಳ್ತಾ ತಾನೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಇದು ಭೋಜನ ಬಹಳಷ್ಟು ಶಕ್ತಿಶಾಲಿಯಾಗಿದೆ, ಸ್ವಾದಿಷ್ಟ ಆಗಿದೆ ಅಂತ ಹೇಳೋರು ಯಾರು? ಆತ್ಮನೇ. ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನೀವೆಷ್ಟೆಷ್ಟು ಪರಮಾತ್ಮ ನೆನಪಿನಲ್ಲಿ ತಯಾರು ಮಾಡ್ತೀರಾ ಅಷ್ಟು ಉನ್ನತಿಯನ್ನ ಹೊಂದ್ತೀರಾ. ಅದಕ್ಕೋಸ್ಕರ ಎಷ್ಟೆಷ್ಟು ಬಾಬಾ ನೆನಪಿನಿಂದ ಭೋಜನ ತಯಾರು ಮಾಡಿ ಬಾಬಾ ಬಾಬಾ ಇದನ್ನ ಮಕ್ಕಳ ಗಮನದಲ್ಲಿ ತರ್ತಾ ಇದ್ದಾರೆ. ಹ್ಮ್ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಾವೆಲ್ಲರೂ ಸಹ ಈಗ ತವ್ರ ಮನೆ ಹೋಗ್ಬೇಕಾಗಿದೆ. ಹ್ಮ್ ಆ ಮೊದ್ಲು ನಮ್ಮ ತಂದೆ ಮನೆ ಹೋಗ್ತೇವೆ, ನಂತರ ಮಾವನ ಮನೆಗೆ ಹೋಗ್ತೇವೆ. ಸೂಕ್ಷ್ಮತನದಲ್ಲಿಯೂ ಸಹ ನಾವೆಲ್ಲರೂ ಸಹ ಪರಸ್ಪರ ಭೇಟಿ ಆಗ್ತೇವೆ, ಭೋಗ ತೆಗೆದುಕೊಂಡು ಹೋಗ್ತೇವೆ. ದೇವತೆಗಳಿಗೂ ಸಹ ಭೋಗ, ಭೋಗ ಅಂದ್ರೆ ನೈವೇದ್ಯ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ದೇವತೆಗಳು ಸಹ ಬರ್ತಾರೆ. ನೀವು ಬ್ರಾಹ್ಮಣರು ಅಲ್ಲಿ ಹೋದಾಗ ಅದು ಸೂಕ್ಷ್ಮತನದಲ್ಲಿ ಒಂದು ಸಭೆ ಆಗ್ತದೆ ಅಂತ ಹೇಳ್ತಾರೆ ಬಾಬಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿಯ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಯಾವುದೇ ಮಾತಿನಲ್ಲಿ ಚಿಂತೆ ಮಾಡಬಾರ್ದಾಗಿದೆ, ಏಕೆಂದರೆ ಡ್ರಾಮಾ ಅಕ್ಯುರೇಟ್ ಮಾಡಲ್ಪಟ್ಟಿದೆ. ನಾವೆಲ್ಲರೂ ಸಹ ಪಾತ್ರಧಾರಿಗಳು ತಮ್ಮ ತಮ್ಮ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಸೆಕೆಂಡ್ ಪಾಯಿಂಟ್, ಜೀವನ್ ಮುಕ್ತಿ ಪಡೆಯೋದಕ್ಕೋಸ್ಕರ ಸದಾ ಕಾಲ ಸುಖಿಯನ್ನಾಗಿ ಮಾಡೋದಕ್ಕೋಸ್ಕರ ಅಂತರದಲ್ಲಿ ಒಬ್ಬ ತಂದೆಯನ್ನೇ ಸ್ಮರಣೆ ಮಾಡಬೇಕಾಗಿದೆ. ಮುಖದಿಂದ ಏನು ಹೇಳುವ ಅವಶ್ಯಕತೆ ಇಲ್ಲ. ಭೋಜನ ತಯಾರು ಮಾಡಬೇಕಾದ್ರೆ ಹಾಗೂ ಭೋಜನ ಸ್ವೀಕಾರ ಮಾಡುವ ಸಮಯದಲ್ಲಿ ತಂದೆ ನೆನಪಿನಲ್ಲಿದ್ದು ಸ್ವೀಕಾರ ಮಾಡಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ ಸ್ವಾರ್ಥ, ಈರ್ಷ್ಯೆ ಹಾಗೂ ಸಿಡಿಮಿಡಿಗೊಳ್ಳೋದ್ರಿಂದ ಮುಕ್ತರಾಗುವಂಥವ್ರೇ ಕ್ರೋಧ ಮುಕ್ತ ಭವ. ಯಾವುದೇ ವಿಚಾರ ಆಗಲಿ ಹ್ಮ್ ಬಾಬಾ ತಿಳಿಸ್ಕೊಡ್ತದೆ, ಸೇವೆಗೋಸ್ಕರ ಸ್ವಯಂವನ್ನು ನಾವು ಆಫರ್ ಮಾಡಬೇಕಾಗಿದೆ. ಆದರೆ ಬಾಬಾ ತಿಳಿಸ್ಕೊಡ್ತಾರೆ, ಕೆಲವೊಂದು ವಿಚಾರದಿಂದ ನಾವೇನು ಮಾಡ್ತೇವೆ, ಹಿಂದೆ ಉಳಿದು ಬಿಡ್ತೇವೆ. ಹ್ಮ್ ಅದು ಏನಾಗ್ತದೆ, ಇಚ್ಛೆ ರೂಪದಲ್ಲಿ ಪರಿವರ್ತನೆ ಮಾಡಬಾರ್ದಾಗಿದೆ. ಯಾವ ಸಂಕಲ್ಪ ಇಚ್ಛೆ ರೂಪದಲ್ಲಿ ಪರಿವರ್ತನೆ ಆಗ್ತದೆ ಆಗ ಸಿಡಿಮಿಡಿ ಬಂದ್ಬಿಡ್ತೇವೆ. ಅದು ಪೂರ್ಣ ಆಗ್ಲಿಲ್ಲ ಅಂದ್ರೆ ಸಿಟ್ಟು ಬಂದ್ಬಿಡ್ತದೆ. ಅದಕ್ಕೋಸ್ಕರ ನಿಸ್ವಾರ್ಥ ಆಗಿ ವಿಚಾರ ಮಾಡಿ ಸ್ವಾರ್ಥದಲ್ಲಿ ಸ್ವಾರ್ಥತೆ ಇಟ್ಕೊಳ್ಬಾರ್ದಾಗಿದೆ. ನಾನು ಹೇಳಿದೆ, ನಾನು ನಾನು ಹೇಳ್ದಂಗೆ ಮಾಡಬೇಕಾಗಿತ್ತು, ಅಥವಾ ಈ ರೀತಿ ಅವ್ರು ತಿಳ್ಕೊಂಡಿಲ್ಲ ಅಂತ ಆ ರೀತಿ ವಿಚಾರ ಮಾಡಬೇಡ್ರಿ. ಯಾಕೆ ಏನು ಇದರಲ್ಲೂ ಸಹ ಹೋಗ್ಬಾರ್ದಾಗಿದೆ. ಈರ್ಷೆ, ಘೃಣ ಹ್ಮ್ ಇದೆಲ್ಲವೂ ಸಹ ಬಂದ್ಬಿಡ್ತದೆ. ಅದಕ್ಕೆ ಸ್ವಾರ್ಥ ಅಥವಾ ಈರ್ಷೆ ಕಾರಣದಿಂದ ಸಿಟ್ಟು ಹುಟ್ಟುತ್ತದೆ. ಅದಕ್ಕೋಸ್ಕರ ಇದರಿಂದ ಮುಕ್ತ ಆಗ್ಬೇಕಾಗಿದೆ. ಇವತ್ತಿನ ಸ್ಲೋಗನ್ ಆಗಿದೆ, ಶಾಂತಿ ದೂತರಾಗಿ ಸರ್ವರಿಗೂ ಸಹ ಶಾಂತಿ ಕೊಡಿ, ಇದು ನಿಮ್ಮ ಕರ್ತವ್ಯ ಆಗಿದೆ ಅಂತ ಹೇಳ್ತಾ ಇದ್ರು ಬಾಬಾ. Okay, Om Shanti. Have a nice day. Take care.